ನಮಸ್ಕಾರ ಎಲ್ಲರಿಗೂ, welcome to B N grow. This is Charan. ನಮ್ಮ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಏನಾಗಿದೆ ಪ್ಲಸ್ ನನ್ನ ಲೆವೆಲ್ಸ್ ಅನಾಲಿಸಿಸ್ ಏನಾಗಿದೆ ನೋಡೋಣ. ನಿನ್ನೆ ತುಂಬ ಕ್ಲಿಯರಾಗಿ ಹೇಳಿದ್ದೆ, ಇದನ್ನು ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾನು ಇದ್ರ ಮೇಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ ಅಂತ. This is the result. Buying plan ಮಾಡಿದ್ವಿ ಎಲ್ಲ ನೋಡೋಣ. Plus twenty one days challenge ಏನಾಗಿದೆ ಅದು ನೋಡೋಣ. ಒಂದ್ಸಲಿ ನೋಡ್ಕೊಳ್ಳಿ, ಏನೇನು ಅಪ್ಡೇಟ್ಸ್ ಇತ್ತು ಟೆಲಿಗ್ರಾಮಲ್ಲಿ ನೋಡ್ಕೊಂಬಿಡೋಣ. ಇದು ನೋಡ್ಕೊಳ್ಳಿ ಟೆಲಿಗ್ರಾಮಲ್ಲಿರೋ ಅಪ್ಡೇಟ್ಸ್. ಓಕೆ, ಇವತ್ತು ಬೆಳಿಗ್ಗೆ ಮಾರ್ಕೆಟ್ ಗ್ಯಾಪ್ ಅಪ್ ಎಕ್ಸ್ಪೆಕ್ಟ್ ಮಾಡಿದ್ವಿ, ಗ್ಯಾಪ್ ಅಪ್ ಆಗಿಲ್ಲ. ಅದಕ್ಕೆ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ಸೇಮ್ ಲೆವೆಲ್ಸ್ ವರ್ಕ್ ಆಗ್ತಾವೆ ಅಂತ ಹೇಳಿದ್ದೆ. ಅದಾದಮೇಲೆ ಕಾಲ್ ಬೆಳಿಗ್ಗೆನೇ ಒಂಬತ್ತು ಗಂಟೆ ಹದಿನೆಂಟು ನಿಮಿಷಕ್ಕೆ ಸಿ ಡೈರೆಕ್ಷನಲ್ಲಿತ್ತು. ಓಕೆ, ಸಿ ಕಡೆ ಐವತ್ತೇಳು ಐ ಇಪ್ಪತ್ತೈದು ಸಾವಿರದ ಏಳ್ನೂರು ಸಿ ಎಂಟ್ರಿ ತ್ರೀ ಸಿಕ್ಸ್ಟಿ. ಅದು ಏನಾಗಿದೆ ಅಂತ ನೀವು ನೋಡ್ಕೊಳ್ಳಿ. ಇಲ್ಲಿ ಎಂಟ್ರಿ ಬಂದಾಗ ಸ್ಕ್ರೀನ್ಶಾಟ್ ಹಾಕಿದ್ದು ಟ್ರಿಗರ್ ಆಗಿದೆ ಅಂತ. ಅದಾದಮೇಲೆ ಇದು ಟಾರ್ಗೆಟ್ ಫೈವ್, ಟಾರ್ಗೆಟ್ ಟೆನ್ನು ಹೋಗಿದೆ. ಆಲ್ಮೋಸ್ಟ್ ಇನ್ನೂರು ಪಾಯಿಂಟ್ ಬಂದಿದೆ. ತ್ರೀ ಸಿಕ್ಸ್ಟಿಯಿಂದ ಫೈವ್ ಸಿಕ್ಸ್ಟಿವರೆಗೂ ಬಂದಿದೆ ಇನ್ನೂರು ಪಾಯಿಂಟ್. ಅಂದರೆ ನಿಫ್ಟಿಯಲ್ಲಿ ಒಂದು ಲಾಟ್ಗೆ ಹದಿನೈದು ಸಾವಿರ ರೂಪಾಯಿ ಪ್ರಾಫಿಟ್ ಆಗಿದೆ ಅನಾಲಿಸಿಸ್ನ ಲೆವೆಲ್ಸ್ನ ಫಾಲೋ ಮಾಡೋರಿಗೆ. ಓಕೆ, ಇದು ಕ್ಲಿಯರಾಗಿ ವರ್ಕ್ ಆಗಿದೆ. ಇದು ನಾವೆಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾವು ಬೈಯಿಂಗ್ ಅಂದ್ವಿ, ಇದು ಬೈಯಿಂಗ್ ಆಗಿದೆ. ಇದು ನಿಫ್ಟಿಯಲ್ಲಿ. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದರೆ ಬ್ಯಾಂಕ್ ನಿಫ್ಟಿ ಕೂಡ ಸೇಮ್ ಬೈಯಿಂಗ್ ಪ್ಲ್ಯಾನ್ ಮಾಡಿದ್ವಿ. ಎಕ್ಸಾಕ್ಟ್ ನಮ್ಮ ಮೇಜರ್ ರೆಸಿಸ್ಟೆನ್ಸ್ವರೆಗೂ ಬಂದು ಅಲ್ಲಿ ನಿಂತಿದೆ, ಅದು ಕ್ಲಿಯರಾಗಿ ಅಲ್ಲಿ ನಿಂತಿದೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ಇನ್ನೂ ಎರಡು ಮುಕ್ಕಾಲು, ಎರಡು ಗಂಟೆ ಐವತ್ನಾಲ್ಕು ನಿಮಿಷ. ಓಕೆ, ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್ ನೋಡ್ಕೊಳ್ಳಿ. ಈ ರೆಸಿಸ್ಟೆನ್ಸ್ನ ಇದಕ್ಕೆ ಮೇಲೆ ಇಡಿ, ಇದನ್ನು ತೆಗೀರಿ, ಈ ಫ್ಲ್ಯಾಗ್ ಕೆಳಗಡೆ ಒಂದು ಲೆವೆಲ್ ಹಾಕ್ಕೊಳ್ಳಿ. ಓಕೆ, ಮಾರ್ಕೆಟ್ ತ್ರೀ ತರ್ಟಿಗೆ ಎಲ್ಲಿ ಕ್ಲೋಸ್ ಆಗುತ್ತೆ ಅದೇ ಆಲ್ ಟೈಮ್ ಹೈ, ಅದಕ್ಕೆ ಲೆವೆಲ್ ಹಾಕ್ಕೊಳ್ಳಿ. ಯಾಕಂದರೆ ನೀವು ನೋಡಿದ್ರಲ್ಲ thumbnail, Bank Nifty all time high ಅಂತ. ಓಕೆ, ಇದ್ರ ಮೇಲೆ ನಮಗೆ ಯಾವುದೇ ರೀತಿಯ ಚಾರ್ಟ್ ಇಲ್ಲ. ಅದಕ್ಕೆ ಇವಾಗ ಏನು ಮಾಡಬೇಕಂದ್ರೆ ತುಂಬ ಸಿಂಪಲ್. ಇದ್ರ ಕೆಳಗಡೆ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ನಾನು ಕಂಪ್ಲೀಟಾಗಿ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಇದು ಕಂಪ್ಲೀಟ್ ಸೆಲ್ಲಿಂಗ್ ಪ್ಲ್ಯಾನ್. ಬ್ಯಾಂಕ್ ನಿಫ್ಟಿಯಲ್ಲಿ ಬೈಯಿಂಗ್ ಇಂಟ್ರೆಸ್ಟೆಡ್ ಇಲ್ಲ. ನೋಡ್ಕೊಳ್ಳಿ, ಇದು bank Nifty levels. Nifty Nifty level change ಆಗ್ತವೆ. ನಿಫ್ಟಿ ಬಂದು ಇದು ಆಲ್ ಟೈಮ್ ಹೈ. ಓಕೆ, ಇದು ಆಲ್ ಟೈಮ್ ಹೈ. ನಿಫ್ಟಿ ನೋಡ್ಕೊಳ್ಳಿ, ನಿಫ್ಟಿ ಕೂಡ ಸೇಮ್. ಈ ಹೈ ಬ್ರೇಕ್ ಆಗಿದೆ ಅಂದರೆ ಇದು empty space, all time high.
ಲೆವೆಲ್ಸ್ ಯಾವುದೂ ಇಲ್ಲ. ಆದ್ದರಿಂದ ನಿಫ್ಟಿ ಇದ್ರ ಕೆಳಗಡೆ ಬಂದರೆ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ನಾನು ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಇದ್ರ ಒಳಗಡೆ ಇರೋಷ್ಟೊತ್ತು ವೆಯ್ಟ್ ಮಾಡ್ತೀನಿ, ಯಾಕಂದರೆ ಈ ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಚಾರ್ಟ್ ಇಲ್ಲ, ಕ್ಲಿಯರ್ ಇರಲ್ಲ. ಇಲ್ಲಿ ಯಾವುದೇ ರೀತಿಯ ಚಾರ್ಟ್ ಇರಲ್ಲ. ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಕ್ಕಾಗಲಿ ಬೇರೆ ಏನಕ್ಕೂ ಅನಾಲಿಸಿಸ್ ಮಾಡೋಕ್ಕೆ ಏನಿಲ್ಲ, ಎಂಟಿ ಸ್ಪೇಸ್ ಅದು. ಇದು ಕೆಳಗಡೆ ಬಂದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಸದ್ಯಕ್ಕೆ ಬೈಯಿಂಗ್ ಅಂತೂ ವೆಯ್ಟ್ ಮಾಡ್ತೀನಿ. ಒಂದು ಡಿಪ್ ಆದರೆ ಬೈ ಮಾಡ್ತೀನಿ, ಇಲ್ಲ ಅಂದರೆ ಸೆಲ್ಲಿಂಗೇ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಯಾಕಂದರೆ ಎರಡು ಆಲ್ ಟೈಮ್ ಹೈಯಲ್ಲಿದ್ದಾವೆ, ಅಷ್ಟು ಹೈಯರ್ ರೇಂಜಲ್ಲಿ ಬೈ ಪ್ಲ್ಯಾನ್ ಮಾಡಲ್ಲ. ನಾನು ಬೈ ಪ್ಲ್ಯಾನ್ ಮಾಡ್ಬೇಕಂದ್ರೆ ಇದೇನು ಮೂಮೆಂಟಮ್ ಬಂದಿದೆ ಇದರಲ್ಲಿ ಅಟ್ಲೀಸ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಫಾಲ್ ಆಗಬೇಕು. ಅದಾದಮೇಲೆ ಇದನ್ನು ಬೈ ಇನ್ ಡಿಪ್ ಅಂತ ಕರೀತಾರೆ. ನಾನು ಡಿಪ್ ಆದಮೇಲೆ ಬೈ ಮಾಡ್ತೀನಿ. ಓಕೆ, ಬ್ಯಾಂಕ್ ನಿಫ್ಟಿನೂ ಸೇಮ್, ಡಿಪ್ ಆದರೆ ಬೈ ಮಾಡ್ತೀನಿ, ಇಲ್ಲಾಂದರೆ ಸೆಲ್ಲಿಂಗ್ ಪ್ಲ್ಯಾನೇ ಮಾಡ್ಕೊಳ್ತೀನಿ. ನಿಫ್ಟಿ ಕೂಡ ಸೇಮ್ ನೋಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಓಕೆ, ಸಾರಿ, ಅದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನೋಡ್ಕೊಳ್ಳಿ. ಈ ಲೆವೆಲ್ಸ್ ಅನಾಲಿಸಿಸ್ ಎಲ್ಲ ಪ್ಯೂರ್ಲಿ ಎಜುಕೇಷನಲ್ ಪರ್ಪಸ್. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಮಾಡ್ಕೊಳ್ಳಿ. ಪ್ಲಸ್ ಟ್ವೆಂಟಿ ಒನ್ ಡೇಸಲ್ಲಿ ಇವತ್ತು ಮೂರನೇ ದಿವಸ ಏನಾಗಿದೆ ನೋಡೋಣ. ಇದು ಮೂರನೇ ದಿವಸ ಇವತ್ತು ಮಾಡಿರೋ ಟ್ರೇಡು ಒಂದು ಬಿ ಟಿ ಸಿಯಲ್ಲಿ, ಒಂದು ಗೋಲ್ಡಲ್ಲಿ, ಅದು ಜೀರೋ ಪಾಯಿಂಟ್ ಜೀರೋ ಫೈವ್, ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಎರಡು ಟ್ರೇಡು, ಎರಡೂ support resistance okay, trend okay, pattern okay, risk reward ratio okay, scope and reach okay, target book ಮಾಡಿದ್ದಾರೆ. ಎರಡೂ ಸೇರಿ ಸಾವಿರದ ಎಂಟುನೂರು ರೂಪಾಯಿ. ಇವತ್ತು ಎರಡು ಟ್ರೇಡು ಎರಡು ಮಾಡಿದ್ದಾರೆ ಪ್ರಾಫಿಟ್. ಓಕೆ ಓಕೆ ಇದು ನೋಡ್ಕೊಳ್ಳಿ ನೋಡ್ಕೊಳ್ಳಿ ಇದು ನಿಫ್ಟಿ, ಇದು ಬ್ಯಾಂಕ್ ನಿಫ್ಟಿ. ಓಕೆ, ಮೂರುವರೆಗೆ ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗುತ್ತೆ ಈ ರೆಸಿಸ್ಟೆನ್ಸ್ನ ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳಿ ಅಷ್ಟೇ. ಫ್ಲಾಗ್ ಲೋ ಇದೇ ಇರುತ್ತೆ, ರೆಸಿಸ್ಟೆನ್ಸ್ ಮಾತ್ರ ಚೇಂಜ್ ಆಗುತ್ತೆ, ಶಿಫ್ಟ್ ಮಾಡ್ಕೊಳ್ಳಿ. Okay okay thank you very much. ಸಿಗೋಣ ನಾಳೆ. ಬಾಯ್.